ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Chethana Swa Udyoga Samstheಗೆ ಸ್ವಾಗತ, ಸುಸ್ವಾಗತ. ಒಂದು ವಿಷಯನ ನಿಮಗೆ ಹಂಚ್ಕೋಬೇಕು ಅಂತ ಇದ್ದೀನಿ. ಏನಪ್ಪಾ ಅಂತಂದರೆ, ಇವಾಗ ನಮ್ಮ ಕ್ಲಾಸಲ್ಲಿ ಒಂದೊಂದಾಗಿ ಒಂದೊಂದಾಗಿ ಆರಿ ವರ್ಕ್ ಆಗಿರ್ಬೋದು, ಆಮೇಲೆ ಕುಚ್ ಕ್ಲಾಸು, ಮತ್ತು ಇದೆಲ್ಲ ಟೈಲರಿಂಗ್ದು, ಮೇಕಪ್ ಎಲ್ಲ ನಡೀತಾ ಇತ್ತು. ಅದ್ರ ಜೊತೆಗೆ ಇವಾಗ ವೈರ್ ಬ್ಯಾಗ್ಗಳನ್ನ ಮಾಡಿ ಹಾಕೋದಾಗಿರ್ಬೋದು, ಅದಾದಮೇಲೆ ಉಲ್ಲಂದು, ಆಮೇಲೆ ಸ್ಟಾರ್ಟಿಂಗ್ ಕ್ಲಾತ್ ಡಿಸೈನ್ ಫ್ಲವರ್ಗಳು ಮಾಡೋದು ಎಲ್ಲ ಹ್ಯಾಡಪ್ ಆಗಿತ್ತಲ್ವಾ. ಇನ್ನೂ ಕೆಲವರು ಮ್ಯಾಮ್ ನನಗೂ ಈ ವಿದ್ಯೆ ಗೊತ್ತು, ನಾನು ಮಾಡ್ತೀನಿ ಅಂತೇಳಿ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಬರ್ತಾ ಇದ್ದಾರೆ. ಇವತ್ತು ನನ್ನ ಸ್ಟೂಡೆಂಟ್ ಖುಷಿಯಿಂದ ಹೇಳ್ಕೊತೀನಿ, ನನ್ನ ಜೊತೆನೇ ಇದ್ದಾರೆ. ಅವ್ರ ವಿದ್ಯೆ ಅದು ಗೊತ್ತಿದೆ ಅಂತಲೇ ನಮಗೆ ಗೊತ್ತಿಲ್ಲ. ಹೀಗೆ ಒಬ್ಬೊಬ್ಬರ ಕರ್ಸಾಗ ನನಗೊಂದು ವಿದ್ಯೆ ಗೊತ್ತಿದೆ, ನಮಗೆ ಅದನ್ನು ಮಾಡಿ ಮ್ಯಾಮ್ ಅಂತ ಅಂದರು. ಹಾಗಾಗಿ ವಾಲಂಟಿಯರ್ಗೆ ಅವರೇ ಬಂದು ಮಾಡ್ತಾ ಇದ್ದಾರೆ. ಏನು ಅಂತ ಅವ್ರನ್ನ ಕರೆದ್ಬಿಟ್ಟೆ ಹೇಳೋಣ. ಅವ್ರಾದ್ರೆ ರೆಡಿಯಾಗಿ ನಿಂತುಬಿಟ್ರೆ ಅವ್ರ ಜಾಗಕ್ಕೆ ನಾನೇ ಹೋಗ್ತೀನಿ. ಬನ್ನಿ ತೋರಿಸ್ತೀನಿ.
ಮ್ಯಾಮ್ ನಮಸ್ಕಾರ.
<laughs> ನಮಸ್ಕಾರ ಸಂಧ್ಯಾ. ನೋಡಿ, ನಮ್ಮ ಸಂಧ್ಯಾ ಎಲ್ಲರೂ ನಾನು welcome ಮಾಡಿ ಬಂದು ಕರಿತಾ ಇದ್ದೀನಿ, ನಮ್ಮ ಸಂಧ್ಯಾ ನನ್ನೇ ಕರಿತಾ ಇದ್ದಾರೆ. ಅದೇ ಸಂಧ್ಯಾ ಸ್ಪೆಷಾಲಿಟಿ ಅಲ್ಲ?
ಹೌದು.
<laughs> ಇಲ್ಲ ಹಂಗಲ್ಲ. ನೋಡಿ, ಎಲ್ಲ ಜೋಡಿಸ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಕಂದ ಸಂಧ್ಯಾ, ನಂಗೆ ತುಂಬ ಖುಷಿ ಆಯ್ತು ಕಂದ. ನಿನ್ನೆ ವಾಲಂಟಿಯರ್ ನಿನಗೆ ಮ್ಯಾಮ್ ನನಗೆ ವಿದ್ಯೆ ಗೊತ್ತಿದೆ ಹೇಳ್ಕೊಡೋಣ, ಅವರು ಕಲ್ತ್ಕೊಳ್ಳಿ ಅಂತೇಳಿ ನೀನಾಗೆ ಬಂದು ಕೇಳಿದೆ, ಖುಷಿ ಆಯಿತು. ಪ್ರತಿಯೊಬ್ಬರು ಎಲ್ಲರೂ ಗೊತ್ತಿರಬೇಕು, ಅದು ಗೊತ್ತಿಲ್ಲ ಇದು ಗೊತ್ತಿಲ್ಲ ಅನ್ನಂಗಿಲ್ಲ. ನಿಮಗೆ ಯಾವ ಬಿಸ್ನೆಸ್ಸಲ್ಲಿ ಕ್ಲಿಕ್ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ನಮ್ಗೆ ಇದ್ರಲ್ಲಾಗತ್ತೆ ಅದ್ರಲ್ಲಾಗತ್ತೆ ಅಂತ ಎಲ್ಲ ಗೊತ್ತಿರಲಿ. ಒಂದು ಮಾಡ್ತಾ ಇರಿ, ಅದ್ರ ಜೊತೆಗೆ ಯಾವ್ದಾದ್ರು ಸೇರ್ಕೊಂಡು ಸೇರ್ಕೊಂಡು ನಾಲ್ಕೈದು ಜನ ಫ್ರೆಂಡ್ ಸರ್ಕಲಲ್ಲಿ ಸೇರ್ಕೊಂಡಾದ್ರೂ ಮಾಡ್ಬೋದು. ನೀವು ಮನೆಯವರೇ ಎಷ್ಟೊಂದು ಜನ ಇರ್ತೀರಲ್ಲ, ಮಕ್ಳುಗಳು, ನೀವು ಎಲ್ಲ ಸೇರ್ಕೊಂಡು ಮಾಡಿದ್ರು ನಿಮ್ಮ ಖರ್ಚಿಗೆ ದುಡ್ಡಾಗಬೇಕು. ಆ ರೀತಿ ನಮ್ಮ ಸಂಸ್ಥೆ ಕಡೆಯಿಂದ ಎಲ್ಲ ಮಾಡಿಸ್ತಾ ಇದ್ದೀವಿ. ಈಗ ಒನ್ ಬೈ ಒನ್ ಶುರು ಮಾಡ್ತಾ ಇದ್ದೀವಿ. ಸಂಧ್ಯಾ, ಇವತ್ತು ಏನು ಮಾಡ್ತಾ ಇದೀಯಪ್ಪ ಇವತ್ತು?
ನಾವಿವತ್ತು ಕ್ಯಾಂಡಲ್ ಇದು ಮಾಡ್ತಾ ಇದ್ದೀವಿ ಮ್ಯಾಮ್. ದೀಪದ ಕ್ಯಾಂಡಲ್ ಮಾಡ್ಕೊಂಡು ಬಂದಿದ್ದೀವಿ ಈ ಥರ.
ಒಂದು ರೆಡಿ ಮಾಡ್ಕೊಂಡೇ ಬಂದಿದ್ಯಾ? ವಾವ್, ಸೂಪರ್, ತುಂಬ ಚೆನ್ನಾಗಿದೆ. ಎಲ್ರಿಗೂ ಒಳ್ಳೇದಾಗ್ಲಿ. ಎಲ್ಲರೂ ಕಲ್ತ್ಕೊಂಡು ಇನ್ನೂ ಹೊಸ ಹೊಸ ಡಿಸೈನ್ಸ್ಗಳು ಬರುತ್ತೆ, ನೀವು ಮುಂದೆ ಮುಂದೆ ಮಾಡ್ಕೊಂಡು ಹೋಗ್ರು ಅಂತೆ, ಓಕೆನಾ? ಇವಾಗ ತೋರಿಸ್ತಾ ಹೋಗ್ತೀವಿ. ಏನೇನು ಡಿಸೈನ್ ಮಾಡ್ತೀರಾ ಈ ಕ್ಯಾಂಡಲ್ ಇದರಲ್ಲಿ?
ಇದರಲ್ಲಿ ಏನು ಇದು ತೆಂಗಿನಕಾಯಿ ಚಿಪ್ಪಲ್ಲೂ ಒಂದು ಕ್ಯಾಂಡಲ್ ಮಾಡ್ಬೋದು.
ಕ್ಯಾಂಡಲ್ ಮಾಡ್ಬೋದು.
ಆಮೇಲೆ ಪೇಂಟ್ ವೇಸ್ಟ್ ಆಗಿರುತ್ತಲ್ಲ ಬಾಟಲ್ಸು, ಅದರೊಳಗಡೆನೂ ಕ್ಯಾಂಡಲ್ ಮಾಡ್ಕೋಬೋದು.
ಹಾಂ, ಕ್ಯಾಂಡಲ್ ಮಾಡ್ಬೋದು.
ಮತ್ತು ಇನ್ನು ಟೀ ಲ್ಯಾಂಪ್ದು ಕ್ಯಾಂಡಲ್ಲು ಅದೆಲ್ಲ ಮಾಡ್ಕೋಬೋದು.
ಒನ್ ಬೈ ಒನ್ ಹೋಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ನಮ್ಮ ಪ್ರತಿಯೊಬ್ಬರು ನಾವು ಸ್ಟೂಡೆಂಟ್ಸ್ಗಳಿಗೆಲ್ಲ ನೀವು ತೋರಿಸ್ತಾ ಇರಬೇಕು.
ಆಯಿತು.
<laughs> ಓಕೆ, ಇವಾಗ ಶುರು ಮಾಡ್ತೀರಾ?
ಹಾಂ ಮ್ಯಾಮ್, ಫಸ್ಟು ದೀಪ ಹಚ್ಬಿಡಿ ಮ್ಯಾಮ್.
ನೋಡಪ್ಪ, <laughs> ದೀಪ ಹಚ್ಚೋದ್ರಿಂದಲೇ ಶುರು ಮಾಡೋಣ. ಒಳ್ಳೇದಾಗ್ಲಿ ಎಲ್ರಿಗೂ, ಕಲಿಯೋರ್ಗೂ ಒಳ್ಳೇದಾಗ್ಲಿ, ಇವ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅಷ್ಟೇ. ಓಕೆ, ನಾನೇ ಫಸ್ಟ್ ದೀಪ ಹಚ್ಬೋಣ ಕ್ಯಾಂಡ್ಲಲ್ಲಿ. ಇದು ಕಲರ್ಸ್ ಬರುತ್ತೆ ಅಲ್ಲ?
ಹ್ಞೂ ಹೌದು.
ಇದು ಕಲರ್ಸಾ?
ಹೌದು, ಕಲರ್ಸ್ ಮ್ಯಾಮ್.
ಓಕೆ, ಎರಡು ಕಲರ್ ತಂದಿದ್ದೀರಾ.
ಹೌದು.
ಗುಡ್. ಏನೋ ಸ್ಮೆಲ್ ಬೇರೆ ಬರ್ತಾ ಇದೆ. ಇದು ಸೆಂಟೆಲ್ಲ ಇದೆಯಾ? ಓಕೆ, ಕ್ಲಾಪ್ಸ್ ಹಾಕ್ರೆ ಮತ್ತು ಒಳ್ಳೇದಾಗ್ಲಿ, ಕ್ಲಾಪ್ಸ್ ಹಾಕ್ಬಂತಾನೆ. ಓಕೆ, ಏ ಸ್ಮೆಲ್ ಬರ್ತಾ ಇದೆ.
ಹೌದು ಮ್ಯಾಮ್, ಇದರಲ್ಲಿ ನಾವು ಫ್ರಾಗ್ನೆನ್ಸ್ ಹಾಕಿದ್ದೀವಿ.
ಓಕೆ.
ಇದು ಬಂದು ಫ್ರಾಗ್ನೆನ್ಸ್ ಹಾಕಿಲ್ದೇ ಇರೋದು.
ಹ್ಮ್ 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 ಹ್ಮ್
ನೋಡಿ, ಇದರಲ್ಲಿ ಫ್ರಾಗ್ನೆನ್ಸ್ ಹಾಕಿರೋದು ಇದು ಬರುತ್ತೆ ಐಟಮ್.
ಇದು ಬರುತ್ತೆ. ಓಕೆ, ನಾನು ಅದೇನು ಏನು ಕ್ಯಾಂಡಲ್ ಸ್ಮೆಲ್ ಬರ್ತಿದೆಯಲ್ಲ ಅನ್ಕೊಂಡೆ. ಚೆನ್ನಾಗಿದೆ ಸ್ಮೆಲ್, ತುಂಬ ಚೆನ್ನಾಗಿದೆ. ಇದು ಹಾಕಿ ಮಾಡಿರೋದು, ಇದು ಈ ಕಲರ್ಸು ವಿತ್ ಇದು ಎರಡು ಹಾಕಿ ಮಾಡಿರೋದು.
ಹೌದು ಹೌದು.
Okay, good good good. ಈಗ ಶುರು ಮಾಡೋಣ. ಏನೇನು ಮೆಟೀರಿಯಲ್ ಬೇಕಪ್ಪ?
ಇದಕ್ಕೆ ಸ್ಟೀಲ್ ಬೌಲು, ಯಾಕಂದರೆ ಅದು ಇದಾಗ್ದಂಗೆ ಪ್ಲಾಸ್ಟಿಕಲ್ಲಿ ಹಾಕಿದ್ರೆ ಮೆಲ್ಟ್ ಆಗೋಗ್ಬಿಡುತ್ತೆ ಅಂತ.
ಹ್ಞೂ ಹ್ಞೂ ಮೆಲ್ಟ್ ಆಗೋಗುತ್ತೆ,
ಇದು ಯೂಸ್ ಆಗಿಲ್ಲದೆ ಇರೋದು, ನಿಮ್ಗೆ ಯೂಸ್ ಆಗಿಲ್ಲ ಅಂದರೆ ಅದು ವೇಸ್ಟ್ ಆಗಿರುತ್ತಲ್ಲ, ಆ ಬೌಲ್ ಥರ ಮಾಡಬೇಕು.
ವೇಸ್ಟ್ ಆಗಿರೋ ಆ ಥರದ್ದು. ಓಕೆ.
ಆಮೇಲೆ ಇದು ವ್ಯಾಕ್ಸು.
ಹ್ಞೂ ಓಕೆ
ಇದು ಬಂದು ಒಳಗಡೆ ಕ್ಯಾಂಡಲ್ದು ವಿಕ್ ಅಂತ ಹೇಳ್ತೀವಿ, ಈ ಥರ.
ಓಕೆ ಓಕೆ. ಹ್ಞೂ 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 ಕಲರ್ಸ್.
ಇದು ಕಲರು.
ಓಕೆ, ಅದು ಕ್ಯಾಮ್ರಾಗೆ ತೋರಿಸಿ.
ಆಮೇಲೆ ಇದು Fragrance colour.
ಹಾಂ. ಹ್ಞೂ ಹ್ಞೂ ಹ್ಞೂ
ಇಷ್ಟೇ ಮ್ಯಾಮ್. ಇದು ಬಂದು ಸ್ಟಿಕ್ ಬಂದು ಇದು ಸ್ಟ್ರೈಟಾಗಿ ಇಟ್ಟು ಇಡೋಕ್ಕೆ ಅದು ಇಡೋದು ಅಷ್ಟೇ.
ಸ್ಟಿಕ್ಕು. ಹ್ಞೂ ಎಲ್ಪ್ ಆಗುತ್ತೆ.
ಹೌದು,
ಓಕೆ ಓಕೆ. ಹ್ಞೂ ಇದು ಡಿಸೈನ್ಸ್ಗಳು ಮಾಡಲಿಕ್ಕೆ.
ಡಿಸೈನ್ಸ್ಗೆ ಬೇರೆ ಬೇರೆ ಡಿಸೈನ್ಸು ಮಾಡಲಿಕ್ಕೆ ಯೂಸ್ ಆಗುತ್ತೆ.
ಹ್ಞೂ ಹ್ಞೂ
ನಮ್ಗೆ ಯಾವುದು ಬೇಕಂದ್ರೂ ಅದು ಇಟ್ಟು ಹಾಕಿ ನಾವು ಕ್ಯಾಂಡಲ್ಸು ಮಾಡ್ಕೋಬೋದು.
ಕ್ಯಾಂಡಲ್ಸ್ನ ಮಾಡ್ಬೋದು. ಓಕೆ, ಮುಂದೆ ಮುಂದೆ ಹೋಗ್ತಾ ತೋರಿಸ್ತೀರಾ. Okay, done. ಅಲ್ಲೇ ಆಗುತ್ತಾ? ಮನೇಲಿರೋ ಸ್ಟೋವಲ್ಲೂ ಮಾಡ್ಬೋದಾ?
ಮನೇಲಿರೋ ಸ್ಟವಲ್ಲೂ ಮಾಡ್ಬೋದು, ಇದ್ರಲ್ಲಿ ಓವನಲ್ಲೂ ಮಾಡ್ಕೋಬೋದು.
ಹ್ಞೂ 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 ಓಕೆ, ಡನ್. ಒಂದು ನಿಮಿಷ.
ಇದು
ಹಾಂ, ಅಲ್ಲಿ ಇಲ್ಲಿ ಕ್ಯಾಮ್ರಾ ಇದೆ, ಇಲ್ಲಿ ತೋರಿಸ್ಬೇಕು ನೀನು.
ಓಕೆ.
ಎಷ್ಟು ಜಾಗ ತೋರಿಸ, ಅವ್ರಿಗೆ ಜಾಗಕ್ಕೆ ಕೊಡು. ಇನ್ನೊಂಚೂರು ಮುಂದೆ ಬಾ, ಇನ್ನೊಂಚೂರು ಮುಂದೆ ಬಾ. ಓಕೆ.
ಇದು ಬಂದು ಇದು ವ್ಯಾಕ್ಸು ನೋಡಿ, ನಾನು ಇಡ್ತಾ ಇದ್ದೀನಿ.
ಹ್ಞೂ ಅಷ್ಟು ಬೇಕಾ?
ನಮ್ಗೆ ಎಷ್ಟು ರಿಕ್ವೈರ್ಡ್ ಇದೆ ಅಷ್ಟು ಮಾಡ್ಕೊಂಡು, ಅದು ಇನ್ನು ಅದೆಲ್ಲ ಇದ್ದರೆ ಇನ್ನು ರೀಯೂಸು ಮಾಡ್ಕೋಬೋದು, ಬಿಸಿ ಮಾಡಿ ಇನ್ನು ಬೇರೆದಲ್ಲೂ ಮಾಡ್ಕೋಬೋದು.
ಅಷ್ಟು ಮಾಡ್ಕೋಬೇಕು, ಬಿಸಿ ಮಾಡಿ ಮಾಡ್ಕೋಬೋದು. ಇವಾಗ ನಾವು ಮನೆಯಲ್ಲಿ ಮಾಡ್ತಾ ಇರ್ತಾರಲ್ಲ, ಕ್ಯಾಂಡಲ್ಗಳು ಯೂಸ್ ಆಗಿ ಕೆಳಗಡೆ ಬಿದ್ದು ಬೀಳ್ಸಿರ್ತಾರಲ್ಲ, ಅದರಲ್ಲೂ ಕೂಡ ನಾವು ಮಾಡ್ಬೋದು.
ಅದು ಕೊಡೋದು ಮಾಡ್ಕೋಬೋದು.
ಹ್ಞೂ ಸ್ಟಾರ್ಟಿಂಗ್ ನೀವು ಅದರಲ್ಲೇ ಟ್ರೈ ಮಾಡ್ರೋ, ಮನೇಲಿ ಹೆಂಗಿದ್ರು ಕ್ಯಾಂಡಲ್ ತಂದಿರ್ತೀರಾ ಅಲ್ವಾ? ಆ ಕ್ಯಾಂಡಲ್ಲಿ ವೇಸ್ಟ್ ಆಗಿರುತ್ತಲ್ಲ, ನೀವು ಅಷ್ಟೇ ಕಣ್ರಮ್ಮ, ವೇಸ್ಟಲ್ಲಿ ಇರುತ್ತಲ್ವ, ಅದು ಮನೇಲಿ ಟ್ರೈ ಮಾಡಿ.
ಹೌದು. ಮೆಲ್ಟ್.
ಹ್ಞೂ ಬೇಗನೆ ಆಯಿತು. ಹ್ಞೂ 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 ನಮ್ಗೆ ಎಷ್ಟು ಬೇಕಷ್ಟು ಮಾಡ್ಕೋಬೋದು,
ಮಾಡ್ಕೋಬೋದು. ಇದು ವ್ಯಾಕ್ಸ್ ಹಾಕ್ತಾ ಹಾಕ್ತಾ ಮೆಲ್ಟ್ ಆದ್ಮೇಲೆ ಅದರಲ್ಲೇ ಪೌಡರು ಮತ್ತು ಪರ್ಫ್ಯೂಮ್ ಹಾಕ್ಬೋದು.
ಹಾಕ್ಕೋಬೋದು. ಇವತ್ತು ಪ್ಲೈನ್ ತೋರಿಸ್ತಾ ಇದ್ದೀರಾ.
ಹೌದು
ಹ್ಞೂ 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 ಮೆಲ್ಟ್ ಆಯಿತು.
ಹೌದು.
ಹ್ಞೂ ಹ್ಞೂ
ಇವಾಗ ನೋಡಿ, ಇದು ಬಂದು ಕ್ಯಾಂಡಲ್ ಅಂಟಿಸೋದು.
ಓಕೆ.
ಓಕೆನಾ?
ಹ್ಞೂ.
ಓಕೆ, ಇದನ್ನ ನಿಂತ್ಕೊಳ್ಳಲ್ಲ ಅಲ್ಲ, ಇಲ್ಲಿ ಝೂಮ್ ಆಗಿ ತೋರ್ಸಪ್ಪ.
ಹ್ಞೂ
ಹಾಗಾಗಿ ಇವಾಗ ಈ ಥರದ್ದಿಲ್ಲ ನಾವು ಮನೇಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ ಅಂತಂದರೆ ದಪ್ಪ ದಾರ ಬರುತ್ತಲ್ರೋ, ಅದರಲ್ಲೂ ಕೂಡ ನೀವು ಮಾಡ್ಬೋದು. ಮನೇಲಿ ದಪ್ಪ ದಾರ ಬರುತ್ತೆ, ಅದರಲ್ಲೂ ಕೂಡ ನೀವು ಮಾಡ್ಕೊಳ್ಳಿ.
ಹ್ಞೂ
ಸ್ಟಾರ್ಟಿಂಗ್ ಇವೆಲ್ಲ ಪರ್ಚೇಸ್ ಮಾಡ್ಕೊಳ್ಳೋಕ್ಕಿಂತ ಮನೇಲಿ ಟ್ರೈ ಮಾಡ್ತಿದ್ದೀವಿ ಅಂತಂದರೆ ಅದನ್ನು ಪ್ರಾಕ್ಟೀಸ್ ಮಾಡಿ. ಓಕೆ, ಇದು ಸ್ಟಿಕ್ ಬಂದು ಅದು ಸ್ಟ್ರೈಟ್ ನಿಂತ್ಕೊಳ್ಳಿ ಅಂತ.
ಹೌದು.
ಹ್ಞೂ ಹ್ಞೂ ಹಿಂಗಿಂದ ಹಾಕಿ, ಅಲ್ಲಿ ಕ್ಯಾಮ್ರಾ ಕಾಣಲಿ. ಹಾಂ ಹಾಂ. ಓ, ಈಸಿ ಕಣ್ರ, <laughs> ಚೆನ್ನಾಗಿ ಬಂತು. ನೀವು ಮನೆಯಲ್ಲಿ ಕ್ಯಾಂಡಲಲ್ಲಿ ಕೆಳಗಡೆ ಎಲ್ಲ ಮಿಕ್ಕಿರುತ್ತಲ್ರೋ, ಅದನ್ನೆಲ್ಲ ಸೇವ್ ಮಾಡಿ ಇಟ್ಕೊಳ್ಳಿ. ಮನೇಲಿ ಈ ಥರ ಇತ್ತು ಅಂತಂದರೆ ಗ್ಲಾಸ್ಗಳು, ಚಿಕ್ಕ ಚಿಕ್ಕ ಗ್ಲಾಸು ಆ ಥರದ್ದೇನಾದರೂ ಇಟ್ಕೊಂಡು ಮಾಡ್ಕೊಳ್ರು ಅಂತೆ.
ಇದು ಸೆಟ್ ಆಗೋಕ್ಕೆ ಆಗುತ್ತೆ, ಟೈಮ್ ಆಗುತ್ತೆ.
ಓಕೆ, ಟೈಮ್ ಆಗುತ್ತೆ, ಅದು ಬಿಸಿ ಇರುತ್ತಲ್ಲ, ಡ್ರೈ ಆಗಬೇಕು.
ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ಆಗುತ್ತೆ ಅಷ್ಟು. ಹ್ಞೂ ಹೌದು ಹೌದು ಹೌದು
ಹ್ಞೂ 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 ಓಕೆ, ಇದು ತಣ್ಣಗಾಗಲಿ ಬೇಗ ಅಂತೇಳಿ ನೀರೊಳಗೆ ಇಟ್ಟಿದ್ದೀರಾ.
ಹೌದು
ಓಕೆ, ಜಾಸ್ತಿ ಇದೆಯಲ್ವಾ, ಟೈಮ್ ತಗೊಳುತ್ತೆ ತಣ್ಣಗಾಗಕ್ಕೆ.
ಹೌದು. ಬೇಕು ಅಂದರೆ ಜೆಲ್ ವ್ಯಾಕ್ಸ್ ಅಂತ ಬರುತ್ತೆ, ಅದ್ರಲ್ಲಿ ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ ಅದು.
ಹಾಂ ಹ್ಞೂ ಹ್ಞೂ ಹ್ಞೂ
ಅವಾಗ ಇದೆಲ್ಲ ಶೈನಿಂಗ್ ಅದಲ್ಲೇ ಕಾಣಿಸುತ್ತೆ ಕ್ಲೀನಾಗಿ.
ಕಾಣಿಸುತ್ತೆ. ಓಕೆ,
ಅದಲ್ಲೇ ಹೂವನೂ ಹಾಕಿ ಜೆಲ್ಲಲ್ಲಿ ಅದೂ ಫ್ಲವರ್ ಥರ ಕಾಣಿಸೋ ಥರ ಬರುತ್ತೆ.
ಡಿಫ್ರೆಂಟ್ ಡಿಫ್ರೆಂಟಲ್ಲಿ ಮಾಡ್ತಾ ಹೋಗ್ಬೋದು.
ಹೌದು.
ಇದೆಲ್ಲ ತುಂಬಾ ಇದೆ.
ಹ್ಞೂ
ಆಮೇಲೆ ಇದನ್ನು ಬಿಸ್ನೆಸ್ ಆಗಿ ಕನ್ವರ್ಟ್ ಮಾಡ್ಕೋಬೋದು. ಅದನ್ನು ಹೇಗೆ ಸೇಲ್ ಮಾಡಬೇಕು, ಅದನ್ನು ಹೇಗೆ ಮಾಡಬೇಕು ಕೂಡ ನಿಮಗೆ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ಆ ಮುಂದೆ ಕಲೀರಿ ಫಸ್ಟು, ಕಲ್ತಾದ್ಮೇಲೆ ಅವೆಲ್ಲ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಓಕೆ ಓಕೆ, ಇನ್ನು ತಣ್ಣಗಾಕೆ ಸ್ವಲ್ಪ ಟೈಮ್ ತಗೊಳುತ್ತೆ.
ಹಾಂ
ತಣ್ಣಗಾದ್ಮೇಲೆ ತೋರಿಸೋಣ, ಓಕೆನಾ, ಯಾವ ರೀತಿ ಬಂದಿದೆ ಅಂತ.
ಹ್ಞೂ
ನಿಜ ತುಂಬಾ ಚೆನ್ನಾಗಿ ಬಂದಿದೆ. Good Sandhya.
Thank you ma'am.
<laughs> ನೋಡೋಣ, ಒನ್ ಬೈ ಒಂದು ದಿನ ಡಿಸೈನ್ಗಳು ನಿಮಗೆ ತೋರಿಸ್ತಾ ಹೋಗ್ತಾರೆ ಯಾವ ರೀತಿ ಬರ್ತಿದೆ ಅಂತ. ನೀವು ಮನೆಯಲ್ಲೇ ಕುತ್ಕೊಂಡು ನೀವು ಟ್ರೈ ಮಾಡ್ತಾ ಇರಿ. ಫಸ್ಟು ನೀವು ಮನೇಲಿ ಕೂತ್ರೆ ಕ್ಯಾಂಡಲ್ ಮಿಕ್ಕಿದ ವೇಸ್ಟಲ್ಲಿ ಮಾಡಿ, ಅದಾದಮೇಲೆ ಈ ಥರದ್ದೆಲ್ಲ ತೊಗೊಂಡು ಮಾಡಿ ಅದನ್ನು ಬಿಸ್ನೆಸ್ ಆಗಿ ಹೇಗೆ ಟರ್ನ್ ಮಾಡ್ಕೋಬೇಕು. ಮನೇಲಿ ಕುತ್ಕೊಂಡು ಮ್ಯಾಮ್ ದುಡ್ಡಿಲ್ಲ ಅನ್ನೋದಕ್ಕಿಂತ ಏನು ಮಾಡಬೇಕು ಗೊತ್ತಾಗ್ತಿಲ್ಲ ಅನ್ನೋದಕ್ಕೆ ಇದೆಲ್ಲ ಒಂದೊಂದು ಯಾವುದಾದ್ರೂ ಒಂದು ನಿಮ್ಮ ಕೈ ಹಿಡಿಬೋದು. ಇದು ಅಂತಲ್ಲ, ಎಲ್ಲ ವಿದ್ಯೆ ಕಲೀರಿ ಫಸ್ಟು, ಆಮೇಲೆ ನೀವು ಹೇಗೆ ಬಿಸ್ನೆಸ್ ಶುರು ಮಾಡಬೇಕು ಅನ್ನೋದ ಮುಂದೆ ಮುಂದೆ ಹೋಗ್ತಾ ಹೇಳ್ತೀನಿ, ಓಕೆನಾ? ಸರಿ ಕಣ್ರೋ, ಈ ತಣ್ಣಗಾದ್ಮೇಲೆ ಸೇಮ್ ಹೀಗೆ ಬರುತ್ತೆ, ತಣ್ಣಗಾಗ ಟೈಮ್ ಆಗುತ್ತೆ. ಸೊ ನಾಳೆ ವಿಡಿಯೋದಲ್ಲಿ ಇದು ತಣ್ಣಗಾದಾಗ ಹೇಗೆ ಬಂದಿರುತ್ತೆ ಅಂತ ತೋರಿಸ್ಬೇಕು. ಯಾಕಂದ್ರೆ ಟೈಮ್ ಅಲ್ಲಿವರೆಗೂ ವೆಯ್ಟ್ ಮಾಡೋಕ್ಕಾಗಲ್ಲ, ಕೆಲಸ ಇದೆ, ಬೇರೆ ಕ್ಲಾಸ್ಗಳು ಇರುತ್ತೆ. ಹಾಗಾಗಿ ಈ ಥರ ಬಂದಿರುತ್ತೆ ತಣ್ಣಗಾದ್ಮೇಲೆ, ಓಕೆನಾ? ನಾಳೆ ವಿಡಿಯೋದಲ್ಲಿ ಅದು ರೆಡಿ ಆಗಿರೋದನ್ನ ನಿಮ್ಗೆ ತೋರಿಸಿ ನೆಕ್ಸ್ಟ್ ಏನು ಯಾವ ಥರದ್ದು ಹೇಳ್ಕೊಡ್ತಾರೆ ಅಂತ ನೋಡೋಣ, ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು?
ಲೈಕ್ ಮಾಡಿ, ಶೇರ್ ಮಾಡಬೇಕು.
<laughs> ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.
ಬಾಯ್.